ಹಲೋ ವೀಕ್ಷಕರೇ, ನಮಸ್ಕಾರ. ನಾನು Poornima Pramila. ಇವತ್ತು ನಾವು ಹುರುಳಿಕಾಳು ಮತ್ತು ಮೂಲಂಗಿ ಹಾಕಿ ಒಂದು ತುಂಬ ಚೆನ್ನಾಗಿರುವ ಸಾರು ಮಾಡೋಣ. ಕೆಲವರಿಗೆ ಮೂಲಂಗಿ ಸಾರು ಇಷ್ಟ ಆಗಲ್ಲ, ಆದರೆ ಈ ಹುರುಳಿಕಾಳು ಮತ್ತು ಮೂಲಂಗಿ ಹಾಕಿ ಮಾಡಿದ ಸಾರು ತುಂಬ ಚೆನ್ನಾಗಿ ಬರುತ್ತೆ. ಇದು ನಮ್ಮ ಮನೆಯಲ್ಲಿ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಣ್ಣ ಕಪ್ಪಲ್ಲಿ ಇಷ್ಟು ಹುರುಳಿಕಾಳು ತಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಬೇಯಿಸಕ್ಕಿಡೋಣ. ಹುರುಳಿಕಾಳನ್ನು ಬೇಯಿಸಬೇಕಾದ್ರೆ ಸೋಡಾ ಪೌಡ್ರ್ ಹಾಕಬೇಕು ಅಂತ ಏನಿಲ್ಲ. ಎರಡು ವಿಷಿಲ್ ತೆಗೆದು ಸಿಮ್ಮಲ್ಲಿ ಒಂದು ಐದು ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಬೇಯುತ್ತೆ ಇದು. ಈಗ ಸಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಏಳೆಂಟು ಒಣಮೆಣಸಿನ್ಕಾಯನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಒಂದು ಚಮಚ ಉದ್ದಿನಬೇಳೆಯನ್ನು ತಗೊಂಡಿದ್ದೀನಿ, ಅದನ್ನು ಸ್ವಲ್ಪ ಹುರಿತೀನಿ. ನೋಡಿ, ಇಷ್ಟೇ ಇಷ್ಟು ಮೆಂತೆ ಹಾಕ್ತೀನಿ. ಮೆಂತೆ ಕಾಳು, ಎರಡು ಮೂರು ಎಸಳು ಬೆಳ್ಳುಳ್ಳಿ, ಇಷ್ಟೇ ಇಷ್ಟು ಹುಣಸೆ ಹಣ್ಣು ಸೇರಿಸ್ತೀನಿ. ಇಷ್ಟು ಕೆಂಪಗಾದರೆ ಸಾಕು. ಈಗ ಮಿಕ್ಸಿಗೆ ಹಾಕೋಣ. ಇಷ್ಟು ತೆಂಗಿನಕಾಯಿ, ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ಮಿಕ್ಸಿಗೆ ಹಾಕಿ ರುಬ್ಬಬೇಕಾಗತ್ತೆ. ಮೂಲಂಗಿ ಸಾರು ಮಾಡುವುದಕ್ಕೆ ಮುಕ್ಕಾಲು ಕೆ ಜಿಯಷ್ಟು ಮೂಲಂಗಿ ತೊಗೊಂಡಿದ್ದೀನಿ. ಇದರ ಸಿಪ್ಪೆ ತೆಗೆದು ಇದನ್ನು ಚೆನ್ನಾಗಿ ತೊಳೆಯೋಣ. ಈ ಮೂಲಂಗಿಯನ್ನು ರೌಂಡಾಗಿ ಕಟ್ ಮಾಡಿದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ ಇದು. ಈ ಥರ ಸಾರು ಮಾಡಿದರೆ ನಿಮಗೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ. ಮೂಲಂಗಿದು ಸಿಪ್ಪೆ ಎಲ್ಲ ತೆಗೆದಾಯಿತು. ಈಗ ಇದನ್ನು ರೌಂಡಾಗಿ ಕಟ್ ಮಾಡೋಣ. ಹುರುಳಿಕಾಳು ತುಂಬ ಚೆನ್ನಾಗಿ ಬೆಂದಿದೆ ಇದು. ಇದಕ್ಕೀಗ ಕಟ್ ಮಾಡಿದ ಮೂಲಂಗಿ ಹಾಕ್ತೀನಿ. ಇದು ಹುರುಳಿಕಾಳು ಸ್ವಲ್ಪ ಮೆತ್ತಗೆ ಬೆಂದರೆ ತಿನ್ನೋಕೆ ಚೆನ್ನಾಗಿರುತ್ತೆ. ಮೂಲಂಗಿಯನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು ಅಂತ ಏನೂ ಇಲ್ಲ, ಆದರೆ ನಾನು ಇಲ್ಲಿ ಒಂದು ವಿಜಿಲ್ ತೆಗೆದು ಬೇಯಿಸ್ತೀನಿ. ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಸಾರಿಗೆ. ಒಂದು ಅರ್ಧ ಸ್ಪೂನ್ ಉಪ್ಪು, ಸ್ವಲ್ಪ ಈರುಳ್ಳಿ ಹಾಕಿ ಬೇಯಕ್ಕಿಡ್ತೀನಿ. ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊ, ಒಂದೇ ಒಂದು ಟೊಮೆಟೊ ಸಾಕಾಗುತ್ತೆ, ಫ್ರೈ ಮಾಡ್ತೀನಿ. ಒಗ್ಗರಣೆಗೆ ಒಂದು ದೊಡ್ಡ ಬೆಳ್ಳುಳ್ಳಿಯನ್ನು ಜಜ್ಜಿ ಇಡ್ತೀನಿ.
ಫ್ರೈ ಮಾಡಿದ ಈರುಳ್ಳಿ ಟೊಮೆಟೊವನ್ನು ಮಿಕ್ಸಿಗೆ ಮಸಾಲೆಯೊಟ್ಟಿಗೆ ಸೇರಿಸಿ ಒಂದು ರೌಂಡು ರುಬ್ಬಬೇಕು. ಈಗ ಈ ಮಸಾಲೆ ಹಾಗೂ ಬೇಯಿಸಿದ ಮೂಲಂಗಿ ಹುರುಳಿಯನ್ನು ಮಿಕ್ಸ್ ಮಾಡೋಣ. ಸ್ವಲ್ಪ ಕೆಂಪಗೆ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಿ ಮಸಾಲೆಗೆ ಸೇರಿಸಿದರೆ ಹುರುಳಿಕಾಳು ಮೂಲಂಗಿ ಸಾರು ರೆಡಿ. ಕುದಿ ಬರಬೇಕಾದ್ರೆ ಗಮ್ಮಂತ ಪರಿಮಳ ಬರ್ತಾ ಇದೆ. ಈಗ ಊಟ ಮಾಡೋಣ. ತುಂಬ ಚೆನ್ನಾಗಿ ಬಂದಿದೆ ಈ ಸಾರು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ನಮಸ್ಕಾರ.